ಎಮ್ ಎಲ್ ಎ ಚಪ್ಪಾಳೆ ಒಂದೇ ಚಪ್ಪಾಳೆ ಹೊಡೀರಿ.
ಏನಕ್ಕೆ ಈ ಕಲರ್ ಕೊಡ್ತಾರೆ?
ಏನು ಚಪ್ಪಾಳೆಗೆ ಹೆಂಗ್ ಕಳ್ಕೊಂತೀವ?
ತಡಿ ತಡಿ ಏನಕ್ಕೆ ಈ ಕಲರ್ ಕೊಡ್ತಾರೆ?
ಕೂಡ ಕಾಣ್ತದೆ.
ಆ
ಸರ್ಕಾರ ಸ್ವಲ್ಪ ಸೈಡ್ ಆದ್ರೆ ಈಗ
ಉರ್ಸೋದ್ರಿಂದ ಏನಾಗುತ್ತೆ?
ಕಾರ್ಮಿಕರಂತ.
ಅಪಾಯಗಳು ತಪ್ಪುತ್ತೆ. ಅಪಾಯ ತಪ್ಪೋದ್ರಿಂದ ಏನಾಗುತ್ತೆ? ಪ್ರಾಣ ಉಳಿಯುತ್ತೆ.
ಸೈಡ್ ಆರೋಣ.
ಎಂ ಎಂ ಎಲ್ ಆಗಿರ್ಬೋದು, ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಅಮೇರಿಕಾ ಅಧ್ಯಕ್ಷರಾಗಿರ್ಬೋದು, ಅವರು ವರ್ಲ್ಡ್ ಬ್ಯಾಂಕ್ ಪ್ರೆಸಿಡೆಂಟ್ ಆಗಿರ್ಬೋದು, ದೇವರಾಗಿರ್ಬೋದು, ಆಯ್ತಾ? ನಾವೆಲ್ಲ ಕಡೆ ಬೇಡ್ಕೊಳ್ಳೋದೇನು? ಜೀವಂತವಾಗಿದ್ರೆ ಮಾತ್ರ ಏನಾದ್ರು ನಾವು ಸಾಧನೆ ಮಾಡೋದು, ಇದನ್ನ ಮಾಡಕ್ ಸಾಧ್ಯ. ಜೀವಂತವಾಗಿದ್ವ ಮಾತ್ರ. ಅದಕ್ಕೋಸ್ಕರ ಸೊ ಏನಾದ್ರೂ ಆಗ್ಲಿ ಫಸ್ಟ್ ಜೀವ ಬಿಡು. ಕುಪ್ನಿಕೆರೆಗೆ ಯಾರು ಬರ್ತಾರೆ, ನರಸಿಂಹಗೆರೆಗೆ ಯಾರು ಬರ್ತಾರೆ, ಇಲ್ಲ ಯಾರು ನೋಡ್ತಾರೆ ಅಂತ ಮಾಡಬಾರ್ದು, ಆಯ್ತಾ? ಹೋಗೋದು ನಿಮ್ ಜೀವ, ನೀವು ಕಾಪಾಡ್ಕೊಳ್ಳೋದು. ಹಾಕೋ. ಏ ತಕೋ. ಇದಕ್ಕಿಂತ ಚೆನ್ನಾಗಿರೋದು ನಾವು ಕೊಡ್ತೀವಿ ನಮ್ಮ ಹಾಸ್ಪಿಟ್ಲಿಗೆ. ಹಾಕ
ಹ್ಯಾಂಡ್
ತಡಿ,
ಹೆಲ್ಮೆಟ್ ಹೆಲ್ಮೆಟ್ ಹಾಕ.
ಆ ಕಡೆ ಕೈಗೆ ಹಾಕೋದು.
ಅಂತ ಎಲ್ಲ ನಿಮಗೆ ಎಲ್ಲ ಡ್ರೆಸ್ಗಳನ್ನು ತೊಡಿಸಿ ನಿಮಗೆ ಯಾವ ರೀತಿ ಹಾಕೋಬೇಕು ಅನ್ನೋದ್ರ ಬಗ್ಗೆ ತರಬೇತಿ ನೀಡ್ತಾ ಇದ್ದಾರೆ. ಮಾನ್ಯ ಶಾಸಕರಿಗೆ ಎಲ್ಲರೂ ಚಪ್ಪಾಳೆ, ಒಂದು ಚಪ್ಪಾಳೆ ಇಡಬೇಕಾಗಿ ನಮ್ಮ ಕಾರ್ಮಿಕ ಬಂಧುಗಳು.
ತೆಗಿತಾ ಇಲ್ಲಿ. ಅಲ್ಲಿ ನೋಡು, ಅಲ್ಲಿ ನೋಡು,
ಈ ಕಡೆ ನೋಡ.
ನಗು ಸ್ವಲ್ಪ. ಇಲ್ಲ ನಿದ್ದಂಗ ಇದೀನಿ ನಡಪ್ಪ ಸ್ವಲ್ಪ ಒಳ್ಳೆ ಆಯ್ತಾ? ನಿನ್ನ ಜೀವ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಹಾ, ಯಾವುದು ದಯವಿಟ್ಟು ವೇಸ್ಟ್ ಮಾಡಬೇಡಿ. ಹಾ, ಈ ಬ್ಯಾಗ್ ಕೂಡ ಚೆನ್ನಾಗೈತೆ ನೋಡಿ, ಎಲೆಕ್ಷನ್ ಟೈಮಲ್ಲಿ ಉಪಯೋಗ ಆಗ್ತದೆ.
ತಿರುಗಿ.
ನಮ್ಮನ್ನು ಹುಸೇನ್
ಎಲ್ಲಿ ಕೆಲಸ ಮಾಡ್ತೀರಿ? ಇಲ್ಲೇನಾ? ಕೂಡ್ಲಿಗೆನಾ?
ಹುಸೇನ್ ಪೀರ ಹುಸೇನ್ ಹುಸೇನ್ ಪೀರ್ ಪಕ್ಕೀ ಸ್ವಾಮಿ, ಹನುಮಂತಪ್ಪ ಹನುಮಂತಪ್ಪ
ಕೂಡ್ಲಿಗೆನಾ? ಓಕೆ ಸರಿ.
ಹಾ ಎಂ ಎಂ ನೋಮ ನೋಮಾನ್ ನೋಮಾನ್ ಬನ್ನಿ, ಮುಂದೆ ಬರ್ರಿ.
ಅಲ್ಲ, ಅದೇನಾದ್ರೂ ಇಲ್ಲಲ್ವಾ? ನಿನ್ನೆ ದಾದವ್ರು ಇಲ್ಲಿ ಹೋದ್ರ
ಬರ್ಲಿ. ನಿಮ್ಮ ಹೆಸರು?
ಸಿಂಗ ಹೋದ್ರ.
ನಟರಾಜ್. ಹಾ, ಇದು ಬರ್ಬಿಡ್ತಾರೆ. ಕಾರ್ಪೆಂಟರ್ ಬನ್ನಿ.
ಹಾ ಹಾ ಹೋಗ್ತಾರೆ, ಕರೀತಾರೆ.
ಮೆಹಬೂಬ್ ಮೆಹಬೂಬ್. ಆಯ್ತು, ಕೊಡ್ತೇನೆ ಆಮೇಲೆ.
ಸೇಫ್ಟಿ ಕಿಟ್ ಎಲ್ಲ ಒಂದೇ ಇದೆ.
ಯಾವ ಹೆಸರು? ಯಾವುದು ನಿಮ್ದು? ಯಾವುದು?